ಟೈಕಾನ್ ಅಂದ್ರೆ ಒಂದು ಸಂಸ್ಥೆ. ಇದರ ಮೇನ್ ಉದ್ದೇಶ ಏನಂದ್ರೆ, ಎಂಟರ್ಪ್ರನರ್ಸ್, ಸೀಸನ್ಡ್ ಎಂಟರ್ಪ್ರನರ್ಸ್, ಎಕ್ಸ್ಪೀರಿಯನ್ಸ್ ಆದ ಎಂಟರ್ಪ್ರನರ್ಸ್ ಹೊಸ ಎಂಟರ್ಪ್ರನರ್ಸ್ ಅವರಿಗೆ ಪ್ರೋತ್ಸಾಹ ಕೊಟ್ಟು ಅವರಿಂದ ಅವರ ಕಂಪನಿಯನ್ನು ಫಾಸ್ಟರ್ ಗ್ರೋ ಆಗುವ ಹಾಗೆ ಮಾಡುವ ಹಾಗೆ. ಇದು ಟೈ ಮಂಗಳೂರು ಅನ್ನು ನಾವು ಸ್ಥಾಪನೆ ಮಾಡಿದ್ದು ಸಾಧಾರಣ 2023ಯಲ್ಲಿ ನಾವು ಸ್ಥಾಪನೆ ಮಾಡಿದ್ದು ಇಲ್ಲಿ ಮಂಗಳೂರಲ್ಲಿ. ಇಷ್ಟರವರೆಗೆ ನಾವು ಈ ಒಂದು ಸಂಸ್ಥೆಯಿಂದ 40+ ಸ್ಟಾರ್ಟ್ಅಪ್ಸ್ ಇವೆಂಟ್ಸ್ ಅನ್ನು ಮಾಡಿದ್ದೇವೆ ಈ ಇಷ್ಟು ಡ್ಯೂರೇಷನ್ ಅಲ್ಲಿ. ಮತ್ತೆ ಇದರಿಂದ ಒಂದು 400+ ಎಂಟರ್ಪ್ರಿನರ್ಸ್ ನವರಿಗೆ ಒಂದು ಔಟ್ರೀಚ್ ಆಗಿದ್ದೇವೆ ನಾವು ಅವರಿಗೆ. ಮತ್ತೆ ಇದರಲ್ಲಿ ಒಂದು ನಮ್ಮ ಮೆಂಬರ್ ಬೇಸ್ ಇದೆ. ನಾವು ಸ್ಟಾರ್ಟ್ ಮಾಡುವಾಗ 2023 ಅಲ್ಲಿ ಸ್ಟಾರ್ಟ್ ಮಾಡುವಾಗ 10 ಜನರು ಇದ್ರು ಮೆಂಬರ್ ಬೇಸ್. ಇವಾಗ 130 ಮೆಂಬರ್ಸ್ ಇದ್ದಾರೆ. ಮತ್ತೆ ಈ 130 ಮೆಂಬರ್ಸ್ ನಾವು ಸಾಧಾರಣ 20,000+ ಎಂಪ್ಲಾಯೀಸ್ ಅನ್ನು ಎಂಪ್ಲಾಯ್ ಮಾಡ್ತಿದ್ದಾರೆ ನಮ್ಮ ರೀಜನ್ ಅಲ್ಲಿ. ಇದಕ್ಕೆ ಮತ್ತೆ ಇದೊಂದು ಹೊಸ ಬೆಳವಣಿಗೆ ಏನಂದ್ರೆ, ನಾವು ಈಗ ನಮ್ಮ ಟೈ ಇದ್ರಲ್ಲಿ ಒಂದು ಏಂಜಲ್ ಇನ್ವೆಸ್ಟ್ಮೆಂಟ್ ಪ್ರೋಗ್ರಾಮ್ ಆಗಿ ಸ್ಟಾರ್ಟ್ ಮಾಡಿದ್ದೇವೆ. ಇದರಲ್ಲಿ ಒಂದು ಸಾಧಾರಣ 15+ ಏಂಜಲ್ ಇನ್ವೆಸ್ಟರ್ಸ್ ಇದ್ದಾರೆ. ಮತ್ತೆ ನಮ್ಮ ರೀಜನ್ ಅಲ್ಲಿ ಸ್ಟಾರ್ಟ್ಅಪ್ ಈಗ ಬೆಳೀತಾ ಇದೆ. ಮತ್ತೆ ಇದರದ್ದು ಒಂದು ಇಂಡಿಕೇಶನ್ ಏನಂದ್ರೆ, ಮೂರು ಕಂಪನಿ ನಮ್ಮ ರೀಜನ್ ಅಲ್ಲಿ ಸ್ಟಾರ್ಟ್ ಆದದ್ದು. ಇಷ್ಟರವರೆಗೆ ಒಂದು ಸಾಧಾರಣ ಒಂದು 2,500 ಕೋಟಿಗಿಂತ ಜಾಸ್ತಿ ಒಂದು ಎಕ್ಸಿಟ್ ಅನ್ನು ಅದರ ಇನ್ವೆಸ್ಟರ್ಸ್ ನವರಿಗೆ ಕೊಟ್ಟಿದೆ. ಸೊ ಇದೊಂದು ಒಳ್ಳೆ ಬಿಲ್ಡಿಂಗ್ ಇಕೋಸಿಸ್ಟಮ್ ಆಗಿ ಉಳಿದಿದೆ. ಮತ್ತೆ ನಮ್ಮ ವಿಷನ್ ಏನಂದ್ರೆ, ನೆಕ್ಸ್ಟ್ ಒಂದು 8-10 ವರ್ಷದೊಳಗೆ ನಮ್ಮ ರೀಜನ್ ಅಲ್ಲಿ ಒಂದು 4,000 ಸ್ಟಾರ್ಟ್ಅಪ್ ಆಗ್ಬೇಕಂತ, ಮತ್ತೆ ಅದರಲ್ಲಿ ಒಂದು 5 ಯೂನಿಕಾರ್ನ್ ಆಗ್ಬೇಕಂತ ನಮ್ಮದೊಂದು ಟೈ ಮಂಗಳೂರು ಇದು ಒಂದು ಲಾಂಗ್ ಟರ್ಮ್ ವಿಷನ್ ಆಗಿದೆ. ಮತ್ತೆ ಇದು ಟೈಕಾನ್ ಮಂಗಳೂರು 2026 ನಮ್ಮ ಫಸ್ಟ್ ಕಾನ್ಫರೆನ್ಸ್. ಇದರ ವಿಷಯ ಮಾತಾಡ್ಲಿಕ್ಕಿದ್ದಾರೆ ಮಿಸ್ಟರ್ ಪ್ರಶಾಂತ್ ಅರೋರ.
ಪ್ರೆಸಿಡೆಂಟ್ ರೋಹಿತ್ ಭಟ್ ಹೇಳಿದ ಹಾಗೆ, ಈ ಟೈಕಾನ್ ಮಂಗಳೂರು ನಮ್ಮ first large scale conference TiE ಮಂಗಳೂರಿಂದ ಆರ್ಗನೈಸ್ ಮಾಡ್ತಾ ಇದ್ದೇವೆ. ಇದು ಜಾನ್ವರಿ 16ಗೆ ನಡೀತಾ ಇದೆ. ಇದು ಟಿಎಂಎ ಪೈ ಕನ್ವೆನ್ಷನ್ ಹಾಲ್ ಅಲ್ಲಿ ನಡೀತಿದೆ, ಬೆಳಿಗ್ಗೆ 9 ಗಂಟೆಯಿಂದ ಸಂಜೆ 6:30 ಗಂಟೆವರೆಗೆ. ಈ ಕಾನ್ಫರೆನ್ಸ್ ಅಲ್ಲಿ 40ಕ್ಕಿಂತ ಹೆಚ್ಚು ಪ್ರಖ್ಯಾತವಾದ ಸ್ಪೀಕರ್ಸ್ ಯಾರೆಲ್ಲ ನಮ್ಮ ರೀಜನ್ ಇದು ಸೆಲೆಬ್ರಿಟೀಸ್, ಪಾಲಿಸಿ ಮೇಕರ್ಸ್, ನಮ್ಮ ಕರ್ನಾಟಕದ IT minister, ನಮ್ಮ IT secretary, Karnataka Government of Karnataka, Government of ಇಂಡಿಯಾದ IT secretary, ನಮ್ಮ ಮೆಂಬರ್ ಆಫ್ ಪಾರ್ಲಿಮೆಂಟ್ ಬ್ರಿಜೇಶ್ ಚೌಟ ಅವರು, ಇವರೆಲ್ಲ ಭಾಗವಹಿಸ್ತಾ ಇದ್ದಾರೆ. ಹಾಗೂ ಪ್ರಖ್ಯಾತವಾದ ಆಂಟರ್ಪ್ರಿನರ್ಸ್. ಇದರ ವಿಷಯ ಪ್ರಶಾಂತ್ ಶೆಣೈ ಇನ್ನು ನಮ್ಮ ಕೊಲೀಗ್ ಇನ್ನು ಬಿಡಿಸಿ ಹೇಳ್ತಾರೆ ಇದರ ವಿಷಯ. ಇದು ಯಾಕೆ ಮಾಡ್ತಾ ಇದ್ದೇವೆ ಅಂದ್ರೆ, ಇವರೆಲ್ಲ ಬಂದು ಈ ರೀಜನ್ ವಿಷಯ, ಈ ರೀಜನ್ ಅಲ್ಲಿ ಸ್ಟಾರ್ಟ್ಅಪ್ ಡೆವಲಪ್ ಆಗ್ಲಿಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅದರ ವಿಷಯ ಮಾತಾಡ್ತಾರೆ. ಈ ಸ್ಟಾರ್ಟ್ಅಪ್ ಮಾಡುವಾಗ ಏನ್ ಅಡೆತಡೆ ಆಗತ್ತೆ, ಯಂಗ್ ಬಿಸ್ನೆಸ್ ಪರ್ಸನ್ಸ್ ಏನ್ ಕಷ್ಟ ಆಗುತ್ತೆ, ಅದನ್ನ ಹೇಗೆ ಅವರು ಏನೋ ತಪ್ಪಿಸಿ, ಅವರು ಹೇಗೆ ಅದನ್ನ ಅವರ ಬಿಸ್ನೆಸ್ ಗ್ರೋ ಮಾಡ್ಬೋದು, ಇದರ ವಿಷಯ ಮಾತಾಡ್ತಾರೆ. ಸೊ ಹಾಗೂ ನಮ್ಮ ರೀಜನ್ ಇದು 30ಕ್ಕಿಂತ ಜಾಸ್ತಿ ಒಳ್ಳೆ ರೀತಿಯ ಸ್ಟಾರ್ಟ್ಅಪ್ಸ್ ನ ಶೋಕೇಸ್ ಮಾಡ್ಲಿಕ್ಕಿದ್ದೇವೆ. ಸೊ ಅಲ್ಲಿ ಬಂದವರು ಈ ಸ್ಟಾರ್ಟ್ಅಪ್ ಜೊತೆ ಮೀಟ್ ಮಾಡಿ ಅವರಿಗೆ ಬೇಕಿದ್ದ ಮೆಂಟರ್ಶಿಪ್, ಫಂಡಿಂಗ್, ಇನ್ವೆಸ್ಟ್ಮೆಂಟ್ಸ್, ಅಡ್ವೈಸ್ ಇದೆಲ್ಲ ಕೊಡ್ಲಿಕ್ಕೆ ಈ ಸ್ಟಾರ್ಟ್ಅಪ್ಸ್ಗೂ ತುಂಬಾ ಸಹಾಯ ಆಗ್ಲಿಕ್ಕಿದೆ. ಸೊ ಇದು ಮಾಡೋದ್ರಿಂದ ಇಲ್ಲಿ ಆಲ್ರೆಡಿ ನಮ್ಮ ರೀಜನ್ ಅಲ್ಲಿ ಒಂದು 15,000ಕ್ಕಿಂತ ಜಾಸ್ತಿ ಸ್ಟೆಮ್ ಗ್ರಾಜುಯೇಟ್ಸ್ ಪ್ರತಿ ವರ್ಷ ಪಾಸ್ ಔಟ್ ಆಗ್ತಾರೆ. ಈ ಗ್ರಾಜುಯೇಟ್ಸ್ ಎಲ್ಲ ಇತರ ಅರ್ಬನ್ ಏರಿಯಾಸ್ಗೆ ಈಗ ಮೂವ್ ಮಾಡಿ ಅಲ್ಲಿ ಕೆಲಸ ಎಲ್ಲ ಹುಡುಕ್ತಾರೆ. ಇದು ಇನ್ನು ಮುಂದೆ ಹೋಗ್ತಾ ಇಲ್ಲೇ ಒಳ್ಳೆ ಆಪರ್ಚುನಿಟಿ ಇರಬೇಕು, ಮಂಗಳೂರಲ್ಲೇ ಅವರಿಗೆ ಕೆಲಸ ಸಿಗ್ಬೇಕು ಹಾಗೂ ಸ್ಟಾರ್ಟ್ಅಪ್ ಮಾಡ್ಲಿಕ್ಕೆ ಒಂದು ಆಪರ್ಚುನಿಟಿ ಸಿಗ್ಬೇಕು. ಇದರಿಂದ ಈ ರೀಜನ್ಗೆ ಒಂದು ಡೆವಲಪ್ಮೆಂಟ್ ಆಗಿ ಒಂದು ಪ್ರೊಸ್ಪೆರಿಟಿ ಬರುತ್ತೆ ಅಂತ ನಮ್ಮ ಒಂದು ಇಚ್ಛೆ. ಸೊ ಈ ಟೈಕಾನ್ ಇವೆಂಟ್ ಏನಿದೆ, ಈ ಇಡೀ ಸ್ಟಾರ್ಟ್ಅಪ್ ಇಕೋಸಿಸ್ಟಮ್ ಏನಿದೆ ಇಲ್ಲಿ, ಅದನ್ನ ಒಂದ್ಸಲ ಏನೋ ಒಂದು ಎನರ್ಜೈಸ್ ಮಾಡಿ ಎಲ್ರಿಗೂ ಒಂದು ಎಕ್ಸಿಬಿಟ್ ಮಾಡ್ಬೇಕು. ಇಲ್ಲಿ ನಾವು ಮಂಗಳೂರಲ್ಲಿ ಸ್ಟಾರ್ಟ್ಅಪ್ ಮಾಡಿ ನೀವು ಒಂದು ಗ್ಲೋಬಲ್ ಬಿಸ್ನೆಸ್ ನ ಇಲ್ಲಿಂದ ನಡೆಸ್ಬೋದು ಅಂತ ತೋರಿಸ್ಲಿಕ್ಕೆ. ಸೊ ನನ್ನ ಪ್ರಶಾಂತ್ ಶೆಣೈ ಅವ್ರ ಹತ್ರ ಈ ಟೈಕಾನಿಗೆ ಬರುವ ಡೆಲಿಗೇಟ್ಸ್ ವಿಷಯ ಮಾತಾಡ್ಲಿಕ್ಕೆ ಒಂದ್ಸಲ ಈ ಮೈಕ್ ಪಾಸ್ ಮಾಡ್ತೀನಿ.
16ರಂದು ನಮ್ದು ಫುಲ್ ಡೇ ಎಜೆಂಡಾ ಇದೆ. 10ಕ್ಕಿಂತ ಜಾಸ್ತಿ ಪ್ಯಾನಲ್ ಡಿಸ್ಕಷನ್ಸ್ ಇದೆ, ಫೈರ್ ಸೈಡ್ ಚಾಟ್ ಇದೆ. ಗವರ್ಮೆಂಟ್ ಇಂದ ಪಾಲಿಸಿ ಮೇಕರ್ಸ್ ಬರ್ತಿದ್ದಾರೆ, ಇನ್ವೆಸ್ಟರ್ಸ್ ಬರ್ತಿದ್ದಾರೆ, ಏಂಜಲ್ ಇನ್ವೆಸ್ಟರ್ಸ್ ಬರ್ತಿದ್ದಾರೆ ಹಾಗೂ ತುಂಬಾ ಸ್ಟಾರ್ಟ್ಅಪ್ ಫೌಂಡರ್ಸ್ ಮತ್ತೆ ಸೀಸನ್ಡ್ ಆಂಟರ್ಪ್ರಿನರ್ಸ್ ಕೂಡ ಬರ್ತಿದ್ದಾರೆ. ಕೆಲವು ಪ್ಯಾನಲ್ ಡಿಸ್ಕಷನ್ಸ್ ಇದರಲ್ಲಿ ಎಐ ಇಂದ ಡೀಪ್ ಟೆಕ್ ಸ್ಟಾರ್ಟ್ಅಪ್ಸ್ ನೆಕ್ಸ್ಟ್ ಅಂತ ಬರುದು, ಅದರ ವಿಷಯ ಮಾತಾಡಲಿಕ್ಕೆ ಒಂದು ಪ್ಯಾನಲ್ ಇದೆ. ಇನ್ವೆಸ್ಟರ್ ಫೌಂಡರ್ ರಿಲೇಶನ್ಶಿಪ್ ಅಲ್ಲಿ ಲಾಂಗ್ ಟರ್ಮ್ ರಿಲೇಶನ್ಶಿಪ್ಗೆ ರೆಸಿಪಿ ಅಂತ ಒಂದು ಕಾಂಬಿನೇಷನ್ ಆಫ್ ಇನ್ವೆಸ್ಟರ್ಸ್ ಮತ್ತೆ ಫೌಂಡರ್ಸ್ ಒಟ್ಟಿಗೂ ಇದ್ದಾರೆ. People who are attending this event, we have a lot of people from the government like Priyank Kharge, our IT BT minister, ಮತ್ತೆ Captain Brijesh Chowta, Ministry of IT ಇಂದ ಎಸ್ ಕೃಷ್ಣನ್ ಅವರು ಬರ್ತಿದ್ದಾರೆ, ಮತ್ತೆ ಸೆಲೆಬ್ರಿಟಿ ಸುನೀಲ್ ಶೆಟ್ಟಿ ಅವರಿದ್ದಾರೆ, Romal Shetty, CEO of Deloitte South Asia ಬರ್ತಿದ್ದಾರೆ ಹಾಗೂ ಕೆಡೆಮ್ ಇಂದ ಸಂಜೀವ್ ಗುಪ್ತಾ ಮತ್ತೆ ಪಿ.ವಿ. ನಾಯ್ಡು ಅವರು ಬರ್ತಿದ್ದಾರೆ. Next I request Sudeesh.
Mohan Das Pai and Prashant.
Mister Mohan Das Pai ಮತ್ತೆ ಪ್ರಶಾಂತ್ ಪ್ರಕಾಶ್ ಅವರು ಬರ್ತಿದ್ದಾರೆ. ನ್ಯೂಸ್ ಆಂಕರ್ಸ್ ಶಿವಾರೂರ್ ಮತ್ತೆ ಸ್ಮಿತಾ ಪ್ರಕಾಶ್ ಅವರು ಬರ್ತಿದ್ದಾರೆ.
The event is supported by a few sponsors. Our banking partner being DBS. We're also locally supported by DBS, part of NTT Data, with Featherlight and Neo Capital being our platinum sponsors. Avatar Hotel is the hospital partner for this event. We also have a few diamond sponsors, which are Nuvama Wealth Management and Vertex, which is a local co-working space company. We also have Karnataka Bank and Peninsula Group, which is opening a new five-star resort in Yermal, supporting us for this event. We also have the Silicon Beach program and KDM also, who are actively our partners for this event. Thank you.
Just one more. ಆಗ್ಲಿಕ್ಕಿದೆ. So there'll be selected startups of between 5 to 10 will be pitching and showcasing at the event, building from this region.
ಉದ್ದೇಶ ಅಂದ್ರೆ ನಮ್ಮದೊಂದು ಈಗ ನಮ್ಮ ರೀಜನ್ ಒಂದು ಇನೋವೇಷನ್ ಹಬ್ ಅಲ್ಲಿ ಒಂದು ಮೇನ್ ಸ್ಥಾನ ಪಡ್ಕೊಳ್ಬೇಕಂತ ಒಂದು ನಮ್ದು ಮೇನ್ ಉದ್ದೇಶ. ಟೈದು as a chapter government data ಪ್ರಕಾರ ನಮ್ಮಲ್ಲಿ ಒಂದು 300 ಪ್ಲಸ್ ಸ್ಟಾರ್ಟ್ಅಪ್ಸ್ಗಳಿವೆ. ಅದರಲ್ಲಿ 80 ಪ್ಲಸ್ ಸ್ಟಾರ್ಟ್ಅಪ್ಗೆ ಎಲಿವೇಟ್ ಗ್ರಾಂಟ್ ಸಿಕ್ಕಿದೆ. ಸೊ ಇದೊಂದು ತೋರಿಸ್ತಾ ಇದೆ ನಮ್ಮ ರೀಜನ್ಗೆ ಏನು ಮೊಮೆಂಟಮ್ ಇದೆ ಅಂತ ಇದೊಂದು ತೋರಿಸ್ಕೊಳ್ತೀವಿ.